Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಊರಿನ ಮನೆಯಿಂದ. ಕರೆಂಟ್ ಬೇರೆ ಹೊರಟೋಗೈತೆ. ಊರಿಗೆ ಬಂದಿದ ತಕ್ಷಣ ನಮ್ಮ ಕೆಲಸ ಶುರು ಮಾಡ್ಕೊಂಡು, ಏನು ಕೆಲಸ ಅಂದ್ಕೊಂಡ್ರಾ? ಮನೆ ಕ್ಲೀನ್ ಮಾಡೋದು. ಕರೆಂಟ್ ಬೇರೆ ಹೊಂಟೋಗೈತೆ. ನಮ್ಮ ಮನೆಯವ್ರು ಸ್ವಲ್ಪ ಹೆಲ್ಪ್ ಮಾಡ್ತಾವ್ರೆ. ನಮ್ಮ ಮನೆಯವರೆಲ್ಲ ಧೂಳು ಹೊಡ್ಕೊಟ್ರು. ನಾನು ಅದನ್ನು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಕರೆಂಟ್ ಬಂತು. ನೋಡಿ ಇವಾಗ ಯಾವ ಥರ ಕಾಣ್ತೈತೆ ಅಂತ. ಇವಾಗ ಈ ಥರ ಕಾಣ್ತಾ ಇದೆ. ಇದನ್ನು ಕ್ಲೀನ್ ಮಾಡೋಷ್ಟೊತ್ತಿಗೆ 1 ಅವರ್ ಆಯಿತು. ಸ್ವಲ್ಪ ನಮ್ಮ ಸುಂದ್ರಿ ಜೊತೆ ಆಟ ಆಡಿಕೊಂಡು ನೆಕ್ಸ್ಟ್ ಡೇ ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ. ಬೆಳಗ್ಗೆ ಎದ್ದು ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಊರಲ್ಲಿರೋ ದೇವಸ್ಥಾನಗಳಿಗೆ ಪೂಜೆ ಮಾಡಿಸ್ಬೇಕಾಗಿತ್ತು. ಅದರಿಂದ ಪೂಜೆ ಮಾಡಿಸೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಇದು ನಮ್ಮೂರಲ್ಲಿರೋ ಅಮ್ತೂರಮ್ಮನ ದೇವಸ್ಥಾನ. ನಮ್ಮ ಅಕ್ಕ ಬೈತಾರೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕೊನೆವರೆಗೂ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ ಹಿಂಗೆ.
ದೇವ್ರಿಗೆ ಪಾಪ ಬರ್ತೀನಿ ಅಂತ.
ನೋಡಿ.
ಮಕ ಕಾಣ್ತದ?
ಕೊಡು, ಅಕ್ಕಂಗೆ ಕೊಡು.
ಮಕ ಕಾಣ್ತದ?
ಅಂಡೆ ನೀರನ್ನು ಇಲ್ಲಿ ಮಡಗರೆ, ಒಂದು ನೀರು ಮಡಗರೆ ಇಲ್ಲಿ.
ದೇವ್ರಿಗೆ ಮಡ್ಲಕ್ಕಿ ಕೊಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನನ್ನ ಹಿಂದಿನ ವಿಡಿಯೋ ನೋಡಿರೋರು ಪ್ರಶ್ನೆ, ಯಾಕೆ ಇವರು ಎಲ್ಲ ದೇವಸ್ಥಾನಗಳಿಗೂ ಪೂಜೆ ಮಾಡಿಸ್ತವ್ರೆ ಅಂತ ಅಂದ್ಕೊಂಡ್ರಾ? ಮುಂದೆ ಬರುವ ವೀಡಿಯೋಗಳಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಏನಕ್ಕೆ ನಾವು ಎಲ್ಲ ದೇವಸ್ಥಾನಗಳಿಗೂ ಪೂಜೆ ಮಾಡಿಸ್ತಾ ಇದ್ದೀವಿ ಅಂತ. ನಮ್ಮ ಮನೆ ದೇವ್ರ ಪೂಜೆಗಳೆಲ್ಲ ಮುಗೀತು. ಇವಾಗಿರೋದು ಊರಲ್ಲಿರೋ ದೇವ್ರುಗಳಿಗೆಲ್ಲ ಪೂಜೆ ಮಾಡಿಸ್ಬಿಡೋಣ ಅಂತೇಳಿ ಊರಲ್ಲಿರೋ ದೇವ್ರುಗಳಿಗೆಲ್ಲ ಪೂಜೆ ಮಾಡಿಸ್ತಾ ಇದ್ದೀವಿ. ದೇವರ ಅಲಂಕಾರ ಇನ್ನೂ ಮಾಡಿರಲಿಲ್ಲ. ಅಲಂಕಾರ ಮಾಡೋಷ್ಟೊತ್ತಿಗೆ ಇನ್ನೂ ಎರಡು ದೇವಸ್ಥಾನ ಇದೆ. ಆ ಎರಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಬರ್ರಿ ಅಂತಂದರು. ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಷ್ಟೊತ್ತಿಗೆ ದೇವಿ ಅಲಂಕಾರ ಎಲ್ಲ ಮುಗ್ದಿರುತ್ತೆ. ಬನ್ನಿ ಇವಾಗ ಆ ಎರಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಬರೋಣ. ಇವಾಗ ನೋಡಿ ದೇವ್ರು ಯಾವ ರೀತಿ ಕಾಣ್ತಾ ಇದೆ ಅಂತ. ನೋಡಿ ಇವಾಗ ಯಾವ ಥರ ಕಾಣ್ತಾ ಇದೆ. ಮುಂದೆ ಅಲಂಕಾರ ಮಾಡಿದ್ಮೇಲೆ ಯಾವ ಥರ ಕಾಣುತ್ತೆ ಅಂತ ಶೇರ್ ಮಾಡ್ಕೊತೀನಿ. ಅದಕ್ಕೆ ಸೀರೆ ಕೊಡ್ತಾ ಇದ್ದೀವಿ. ಇಲ್ಲಿ ಪ್ರಸಾದಕ್ಕೆಲ್ಲ ರೆಡಿ ಮಾಡ್ಕೊತಾವ್ರೆ ನಮ್ಮ ಚಿಕ್ಕಪ್ಪ, ನಮ್ಮ ತಮ್ಮ. ನೋಡಿ, ಇವರೆಲ್ಲ ಇರೋದಕ್ಕೆ ನಮ್ಗೆ ಎಷ್ಟೋ ಹೆಲ್ಪ್ ಆಯಿತು. ಇಲ್ಲೊಂದು ಕಾಮಿಡಿ ನಡೆಯುತ್ತೆ ನೋಡಿ, ವಿಡಿಯೋ ಹಾಕ್ತೀನಿ.
ದಬ್ಬ ದಬ್ಬ ದುಡ್ಡು ಸೀರೆ.
ಚಿಕ್ಕ ಪರಪ್ಪನ.
ಮಾವ.
ಓಹೋ, ಅಲ್ಲ, ಚಿಕ್ಕ ಪರಪ್ಪನ ಚಚ್ಚಿ ಚಚ್ಚಿ ರೂಢಿ ಆಗ್ಬಿಟ್ಟದ ನಿನ್ಗೆ. ಅದೇ.
ಬೆಲ್ಲ ಎಷ್ಟೊತ್ತಲ್ಲ ಇಲ್ಲಿಂದ?
ಸಾಕು ಇದು.
ಇಲ್ಲಿ ಸಕ್ಕರೆ ಅದು ತಳವಾ.
ನಾನು ಹೇಳಿದ್ದು ಅದಕ್ಕೂ ಇದಕ್ಕೂ ಎರಡಕ್ಕೂ ಸಾಕಾಯ್ತದ ಅಂದೆ.
ಇವರು ನಮ್ಮ ಊರಲ್ಲಿರೋ ಮಾರಮ್ಮ ತಾಯಿ. ನೋಡಿ, ಇವಾಗ ಅರಿಶಿನ ಕುಂಕುಮ ಇಡ್ತಾ ಇದ್ದೀನಿ. ಫಸ್ಟು ಮಾರಮ್ಮಂಗೆ ಪೂಜೆ ಮಾಡಿಕೊಂಡು ನೆಕ್ಸ್ಟು ಮಂಚಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗಬೇಕು. ನೋಡಿ, ಇವಾಗ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಫಸ್ಟು ಊರಲ್ಲಿ ಮೊದಲನೇ ಪೂಜೆ ಮಾರಮ್ಮಂಗಲ್ವಾ, ಅದಕ್ಕೆ ಫಸ್ಟು ಮಾರಮ್ಮಂಗೆ ಪೂಜೆ ಮಾಡಿಕೊಂಡು ನೆಕ್ಸ್ಟು ಮಂಚಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಕೊಂಡು ಇವಾಗ ಎಲ್ಲರೂ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಬೇಡ ಅಂತಾಳೆ.
ಇದು ಮಂಚಮ್ಮ ತಾಯಿ ದೇವಸ್ಥಾನ. ಇಲ್ಲಿ ಇವಾಗ ಪೂಜೆ ಮಾಡ್ತಾ ಇದ್ದೀವಿ.
ಬಿಡ ಕೆಳಕ್ಕೆ.
ನೋಡಿ, ಇದು ಮಂಚಮ್ಮ ತಾಯಿ ದೇವಸ್ಥಾನ. ಫುಲ್ ಎಲ್ಲ ಹಂಚಿನ ಮನೆ. ನೋಡಿ, ನಮ್ಮ ಮನೆಯವ್ರನ್ನ ಒಳಗೋಗಿ ವೀಡಿಯೋ ಮಾಡ್ಕೊಂಬರ್ರಿ ಅಂತಂದೆ. ಅವರು ಈ ಥರ ಹಿಡ್ಕೊಂಬಂದವ್ರೆ. ಗದ್ಗೆ ಇದೆಯಂತೆ ಅಲ್ಲಿ, ಅದೇನು ಕಾಣ್ತಾ ಇಲ್ಲ, ಕತ್ತಲೆ ಫುಲ್ಲು. ನೋಡಿ, ಇವಾಗ ಕಾಣ್ತಾ ಇದೆ ಸ್ವಲ್ಪ ಸ್ವಲ್ಪ. ಈ ದೇವಸ್ಥಾನ ಒಳಗೆ ಸೊಸೆದಿರು ಹೋಗ್ಬಾರ್ದಂತೆ, ಹೆಣ್ಮಕ್ಳು ಹೋಗ್ಬೋದಂತೆ, ಊರಿನ ಹೆಣ್ಮಕ್ಳು ಹೋಗ್ಬೋದಂತೆ, ಸೊಸೆದಿರು ಹೋಗ್ಬಾರ್ದಂತೆ. ನೆಕ್ಸ್ಟ್ ನಾವು ಬರೋಷ್ಟೊತ್ತಿಗೆ ಅಲಂಕಾರ ಎಲ್ಲ ಮುಗ್ದಿತ್ತು. ನೋಡಿ ಯಾವ ರೀತಿ ಕಾಣ್ತೈತೆ ದೇವರು ಅಂತ. ಇವಾಗೆಲ್ಲ ಇನ್ನೂ ಪ್ರಸಾದ ರೆಡಿ ಮಾಡ್ತಾನೇ ಅವ್ರಿ. ನೀನೆಲ್ಲ ರೆಡಿಯಾಗಿತ್ತು, ಕಾಯನ್ನು ತುರಿದಾಕಬೇಕಾಗಿತ್ತು. ಅದಕ್ಕೆಲ್ಲ ಕಾಯಿ ತುರ್ಕೊಂಡು ನಾವು ರೆಡಿ ಮಾಡಿಕೊಟ್ರೆ ಪೂಜೆ ಸ್ಟಾರ್ಟ್ ಮಾಡ್ತೀವಿ ಅಂತಂದರು. ನೋಡಿ ಯಾವ ರೀತಿ ಕಾಣ್ತಾ ಇದ್ದಾರೆ ದೇವರು ಅಂತ. ತುಂಬ ಮುದ್ದಾಗಿ ಕಾಣ್ತಾರಲ್ಲ. ಫೈನಲಿ ಪ್ರಸಾದ ಎಲ್ಲ ರೆಡಿ ಆಯಿತು. ಇವಾಗ ನೆಕ್ಸ್ಟು ಪೂಜೆ ಮಾಡೋಕ್ಕೆ ಶುರು ಮಾಡಿಕೊಂಡ್ರು.
ನೆಕ್ಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಿನ್ನೋಕ್ಕೆ ಈಚೆ ಬಂದ. ಅವಲಕ್ಕಿ ಪ್ರಸಾದ ಮತ್ತು ಇನ್ನೊಂದು ಡ್ರೈ ಫ್ರೂಟ್ಸ್ ಹಾಕಿ ಪ್ರಸಾದ ಮಾಡಿದರು. ನೆಕ್ಸ್ಟು ಫೈನಲಿ ಈಡ್ಗಾಯಿ ಹೊಡೆದ್ಬಿಟ್ಟು ಮನೆ ಕಡೆ ಹೋಗ್ತಾ ಇರೋದೆ. ನೋಡಿರಿ, ನಮ್ಮ ಮನೆಯವ್ರು ಈಡಿಗೆ ಹೊಡ್ಯೋಕ್ಕೆ ಏನು ಸರ್ಕಸ್ ಮಾಡ್ತಾವ್ರೆ. ನೆಕ್ಸ್ಟ್ ಮುಗೀತು. ಲಾಸ್ಟಲ್ಲಿ ಒಂದು ಕ್ಲಿಪ್ಪಿಂಗ್ ತೆಗಿತಾ ಇದ್ದೀನಿ ನೋಡಿ. ಲಾಸ್ಟು ಫ್ಯಾಮಿಲಿ ಜೊತೆ ಒಂದು ವೀಡಿಯೋ, ಒಂದು ಫೋಟೋ ವೀಡಿಯೋ ತಕ್ಕೊಂಡು ಮನೆ ಕಡೆ ಹೊರಟು.
ಹಾಂ, ಬರ್ರಿ. ಇಲ್ಲಿಗೆ ಬಾ, ಇಲ್ಲಿಗೆ ಬಾ.
ನೆಕ್ಸ್ಟು ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಇವಾಗ ನಮ್ಮ ತೋಟದಲ್ಲಿ ನುಗ್ಗೆ ಸೊಪ್ಪು, ಇದು ಕರ್ಬೇವಿನ ಸೊಪ್ಪು ಎಲ್ಲ ಕಿತ್ಕೊಂಡು ಹೋಗೋಣ ಅಂತ ನಾನು ನಮ್ಮ ಮನೆಯವ್ರು ಇಬ್ಬರು ಬಂದು. ನಮ್ಮ ಮನೆಯವ್ರು ನುಗ್ಗೆ ಸೊಪ್ಪು ಕೀಳ್ತಾವ್ರೆ ನೋಡಿ. ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಏನೇನು ಗಿಡ ಅಂತ ಐತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ.
ಹಣ್ಣಿನ ಮರ ಇದು. ಇದು ಹುಣಸೆ ಹಣ್ಣು ಮರ. ಕಾಕಡ, ಚೆಂಡು ಹೂವಿನ ಗಿಡ ಅಲ್ಲ, ಹ್ಞೂ, ಚೆಂಡು ಹೂವಿನ ಗಿಡ ಇಲ್ಲ ನೋಡಿ. ಅಲೋವೆರಾ, ಚಿಂತಾಮಣಿ.
ಹೂವು ಬಿಡ್ತದ.
ಏನು ಹೂವು ಬಿಡ್ತದೆ?
ನುಗ್ಗೆ ಹೂವು.
ಕಾಯಿ ಬಿಡಕ್ಕೆ. ಮಲ್ಲಿಗೆ ಹೂವಿನ ಗಿಡ. ಅದು ದೊಡ್ಡದು ಬೇವಿನ ಮರ.
ಎಲ್ಲ ಕಿತ್ಕೊಂಡು ಎಲ್ಲ ಮುಗಿಸ್ಕೊಂಡು ನಮ್ಮ ಚಿಕ್ಕಪ್ಪರ ಮನೆಗೆ ಬಂದ. ಇಲ್ಲಿಗೆ ಬಂದಿದ ತಕ್ಷಣ ನೋಡಿ, ಅವೆರಡು ಚಾರ್ಲಿ ಮತ್ತು ಕರಿಯಮ್ಮ ಯಾವ ರೀತಿ ಆಡ್ತಾವೆ ನೋಡಿ.
ಹೋದ ಸಲ ಬಂದಾಗ ಚಾರ್ಲಿಗೆ ಕಾಲೇಟಾಗಿತ್ತು, ಇವಾಗೆಲ್ಲ ಸರಿ ಹೋಗೈತೆ. ಎಷ್ಟು ಗಲಾಟೆ ಮಾಡುತ್ತೆ ಗೊತ್ತಾ ಅದು. ಇದು ನೋಡಿ, ಎಲ್ಲ ಮೇಲೆ ಡಸ್ಟ್ ಹಾಕೋರೆ, ಎಲ್ಲ ಹೋಗಿ ಒದ್ದಾಡ್ಕೊಂಬನೈತೆ. ಅದು ಕಪ್ಪಗಿರೋದಕ್ಕೂ ಅದಕ್ಕೂ ಏನೋ ಸುಣ್ಣ ಬಳ್ದವ್ರೇನೋ ನಂಗೆ ಕಾಣುತ್ತದು. ಇದು ನಮ್ಮ ಚಿಕ್ಕಪ್ಪರ ಮನೆ. ಇಲ್ಲಿ ಬಂದು ಸ್ವಲ್ಪ ಊಟ ಮಾಡಿಕೊಂಡು ಇಲ್ಲೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಚಿತ್ರಾನ್ನ ಮತ್ತು ಬೋಟಿ ತಿನ್ಕೊಂಡು.
ನಾವು ತಿನ್ನಿಲ್ಲ ಅದ್ರಲ್ಲಿ. ನಾವ್ ಇಲ್ಲಿ ಹೋದ್ರೆ ಆಟ ನಿಂತ್ಕೊತಾವಲ್ಲ, ಬೇಡ.
ಊಟ ತಿನ್ಕೊಂಡು ನೆಕ್ಸ್ಟು ನಮ್ಮ ಪಯಣ ಬೆಂಗಳೂರು ಕಡೆ ಹೊರಟು. ಈಗ ಮತ್ತೆಲ್ಲಿ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಮತ್ತೆ ಮನೆಗೆ ಬಂದು ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಟೈಮ್ ಕಾಣ್ತಾ ಇರ್ಬೋದು, 6 ಗಂಟೆ 1 ನಿಮಿಷ.
ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್. ಕೊನೆವರೆಗೂ ಯಾರೆಲ್ಲ ವೀಡಿಯೋ ನೋಡಿದ್ದೀರೋ ಅವರಿಗೆಲ್ಲ thank you so much. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಬೇಗ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ತಾ ಎಲ್ರಿಗೂ ನಮಸ್ಕಾರ.
ನಿನ್ನೆ ನಾಳೆ ಚಿಂತೆಗಳ ಮರೆತು ಹಾಯಾಗಿರಬೇಕು ಆಕಾಶದ ಇಲ್ಲಿ.